ನಮಸ್ಕಾರ ಎಲ್ರಿಗೂ. ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗದೆ ಹೋದರೆ ದಯವಿಟ್ಟು ಬಟನ್ ಒತ್ತಿ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರ್ತಕ್ಕಂಥ ವಿಷಯ ಅಂದರೆ, ನೀವು ನನ್ನ ಒಂದು ಈ ಇವತ್ತಿನ ಮಾತಿನ ಶೀರ್ಷಿಕೆ ಅಥವಾ ಟೈಟ್ಲ್ ನೋಡಿ ಗಾಬರಿ ಆಗಿರ್ಬೋದು. ಅಂದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ತಂದೆಗೆ ಬಂದ ಆಸ್ತಿಯಲ್ಲಿ ಮಕ್ಕಳಿಗೆ ಹಕ್ಕಿಲ್ಲ, ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕಿಲ್ಲ. ಗೊತ್ತಾಯ್ತಾ? ಗಂಡ ಅಥವಾ ಹೆಂಡತಿ ಗಂಡನಿಂದ ಜೀವನಾಂಶ ಕೇಳುವ ಹಾಗಿಲ್ಲ, ಹಿರಿಯ ನಾಗರಿಕರು ಕೊಟ್ಟ ದಾನವಾಗಿ ಕೊಟ್ಟ ಆಸ್ತಿಯನ್ನು ವಾಪಸ್ ಪಡೆಯುವಂತಿಲ್ಲ. ಇದನ್ನು ನೋಡಿದ್ರೆ ನಿಮಗೆ ಅನಿಸ್ಬೋದು, ಇದೇನು ಈ ಥರ ಹೇಳ್ತಾ ಇದ್ದಾರಲ್ಲ ಕಾನೂನು ವಿರುದ್ಧವಾಗಿ ಅಂತ. ಅದನ್ನೇ ಹೇಳಕ್ಕೆ ಹೊರಟಿರೋದು. ಈ ವಿಷಯದ ಬಗ್ಗೆ ನಾನು ಭಾಳ ದಿವಸ ಮಾತಾಡಬೇಕು ಅಂತಿದ್ದೆ, ಮಾತಾಡೋಕ್ಕೆ ಸಾಧ್ಯವಾಗಿರಲಿಲ್ಲ, ಅದಕ್ಕೆ ಇವತ್ತು ಮಾತಾಡ್ತಾ ಇದ್ದೀನಿ. ಈಗ ಭಾಳ ಜನ ನಂಗೆ ಫೋನ್ ಮಾಡ್ತಾರೆ ಮತ್ತು ಬರ್ತಾರೆ. ಈಗ ಪೇಪರ್ಗಳಲ್ಲಿ ಒಂದು ಯಾವುದೋ ಒಂದು ಕೋರ್ಟಿಂದು, ಯಾವುದೋ ಹೈಕೋರ್ಟು ಸುಪ್ರೀಂ ಕೋರ್ಟ್ದು ಒಂದು ವರದಿ ಬಂದಿರುತ್ತೆ. ಏನಂತ ಅದ್ರಲ್ಲಿ ಹೆಡ್ಡಿಂಗು ಮೊದಲನೇದು ಹೇಳ್ತೀನಿ ನಿಮಗೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ತಂದೆಗೆ ಬಂದ ಆಸ್ತಿಯಲ್ಲಿ ಮಕ್ಕಳಿಗೆ ಪಾಲಿಲ್ಲ ಅಂತ ಅದನ್ನ ಹಿಡ್ಕೊಂಬಂದ್ಬಿಡ್ತಾರೆ. ಸರ್, ನೀವು ಹೇಳಿದ್ರೆ ಮತ್ತು ಪಿತ್ರಾರ್ಜಿತ ಆಸ್ತಿಯಲ್ಲಿ ತಂದೆಗೆ ಆಸ್ತಿ ಬಂದರೆ ಅದರಲ್ಲಿ ಮಕ್ಕಳಿಗೂ ಭಾಗ ಬರುತ್ತೆ, ಪಿತ್ರಾರ್ಜಿತ ಅಲ್ವಾ ಅದು, ಆದರೆ ಇಲ್ಲಿ ನೋಡಿ ಸರ್ ಈ ಥರ ಇದೆ ಇದು ಅಂತ ಹೇಳ್ತಾರೆ. ನಾನು ಏನು ಹೇಳಲಿ, ಈ ಪತ್ರಿಕೆಗಳಲ್ಲಿ ನೀವು ಬರ್ತಕ್ಕಂಥ ಸುದ್ದಿನ ನಂಬಿಕೊಂಡು ಕಾನೂನು ಆಗಿದೆ ಅಂದ್ಕೊಂಡ್ರೆ ತಪ್ಪಾಗತ್ತೆ. ಅದಕ್ಕೆ ಅದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ ನಾನು ಈಗ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಅವರು ಪೂರ್ತಿ ತೀರ್ಪನ್ನು ಓದಿರಲ್ಲ, ಅಥವಾ ಲಾಯರ್ಗಳಿಗೆ ಕೆಲವು ತೀರ್ಪು ಅರ್ಥ ಆಗೋದಿಲ್ಲ. ಎರಡೆರಡು ಸಲ ನಾನಂತೂ ಎರಡೆರಡು ಸಲ ಓದ್ತೀನಿ. ಯಾಕೆ ಗೊತ್ತಾ? ಹೇಳಿರ್ತಕ್ಕಂಥದ್ದೇನು ತೀರ್ಪಿನಲ್ಲಿಂತ ತೀರ್ಪನ್ನು ಓದಿರಲ್ಲ. ತೀರ್ಪನ್ನು ಓದ್ದಲ್ಲೇ ಒಂದಿಷ್ಟು ಅಂಶಗಳನ್ನು ಹೆಕ್ಕಿ ನಿಮಗೆ ಹಾಕಿ ನೀವು ಓದಬೇಕು ಆ ಸುದ್ದಿನ, ಅದಕ್ಕೆ ಆ ಥರದ ಒಂದು ಹೆಡ್ಲೈನ್ಸ್ ಕೊಟ್ಬಿಟ್ಟು ಪಬ್ಲಿಷ್ ಮಾಡಿರ್ತಾರೆ. ಅದನ್ನು ನೀವು ನಂಬ್ಕೊಂಡು, ಓ ಪಿತ್ರಾರ್ಜಿತ ಆಸ್ತಿಯಲ್ಲಿ ತಂದೆಗೆ ಆಸ್ತಿ ಬಂದರೆ ಹಕ್ಕು, ಮತ್ತು ಮಕ್ಕಳಿಗೆ ಬರೋದೇ ಇಲ್ಲ, ಅದರಲ್ಲಿ ಯಾವುದೇ ಹಕ್ಕಿಲ್ಲ ಅಂತ ತಿಳ್ಕೊಂಬಿಡ್ತೀರ. ತಪ್ಪು. ಈ ಥರ ತಿಳ್ಕೊಬೇಡಿ. ಪತ್ರಿಕಾ ವರದಿಗಳನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಬಂದಂಥ ಯಾವುದೋ ಒಂದು ಪೇಪರ್ನ ಸುದ್ದಿ ಅಥವಾ ಇನ್ಯಾವುದೋ ಟಿವಿಲಿ ಬರೋ ಸುದ್ದಿ ನಂಬಿಕೊಂಡು ನೀವು ಕಾನೂನಿನ ಬಗ್ಗೆ ತಿಳ್ಕೊಳ್ತೀವಿ ಅಂದರೆ ನಿಮ್ಮಂಥ ಒಂದು ಏನಂತಾರೆ ಅರಿವಿಲ್ಲದವರು ಬೇರೆ ಯಾರೂ ಇಲ್ಲ ಅಂತ ನಾನು ಭಾವಿಸ್ಬೇಕಾಗತ್ತೆ. ಗೊತ್ತಾಯ್ತಾ? ಒಂದು. ಎರಡನೇದಾಗಿ ಇನ್ನೊಂದು ವಿಷಯ, ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕಿಲ್ಲ. ಇಲ್ಲ, ಮೊದಲನೇದು ನಾನು ಹೇಳಿದ್ನಲ್ಲ, ಅಲ್ಲಿ ಸಂದರ್ಭ ಏನು ಅಂತ ಗೊತ್ತಿಲ್ವಲ್ಲ ನಿಮಗೆ. ತಂದೆಗೆ ಬಂದು ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಮಕ್ಳಿಗೆ ಅಲ್ಲ ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿದರೆ ಅಲ್ಲಿ ಸಂದರ್ಭ ಏನು, ಅಲ್ಲಿ ಫ್ಯಾಕ್ಟ್ಸ್ ಏನು, ಅಲ್ಲಿ ಯಾಕೆ ಆ ಥರ ತೀರ್ಪು ಕೊಟ್ಟಿದೆ, ತಪ್ಪು ಕೊಟ್ಟಿದೆಯೋ ಸರಿ ಕೊಟ್ಟಿದೆಯೋ ನೀವು ವಿಮರ್ಶೆ ಮಾಡೋಕ್ಕೆ ಹೋಗಲ್ಲ. ಆಯಿತಾ? ಎರಡನೇದು ಹೇಳಕ್ಕೆ ಹೊರಟ್ನಲ್ಲ, ಹೆಣ್ಮಕ್ಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕಿಲ್ಲ ಅಂತ. ಅಲ್ಲಿರ್ಬೋದು, ಅಲ್ಲಿ 2004 ಡಿಸೆಂಬರ್ 20ಕ್ಕಿಂತ ಮೊದಲೇ ಆ ಕುಟುಂಬದಲ್ಲಿ ಆಸ್ತಿ ಮಾರಿರ್ಬೋದು ಅಥವಾ ವಿಭಾಗ ಮಾಡ್ಕೊಂಡಿರ್ಬೋದು ಅಣ್ಣ ತಮ್ಮಂದರು, ಆಗ ಕೇಳಕ್ಕೆ ಬರಲ್ಲ ಅಂತ ಹೇಳ್ತೀವಿ. ಗೊತ್ತಾಯ್ತು? ಆ ಥರ ಇರ್ಬೋದು. ನೀವು ಹೆಡ್ಡಿಂಗ್ ನೋಡಿ ತೀರ್ಮಾನಕ್ಕೆ ಬರಬಾರ್ದು. ಮತ್ತು ಮೂರನೇದಾಗಿ, ಹೆಂಡತಿ ಗಂಡನಿಂದ ಜೀವನಾಂಶ ಪಡೆಯೋ ಪಡೆಯುವ ಹಾಗಿಲ್ಲ. ಸರ್, ಏನು ಸರ್, ಇನ್ಮೇಲೆ ಹೆಂಡತಿ ಗಂಡನಿಂದ ಪಡೆಯೋಂಗೆ ಇಲ್ಲ ಜೀವನಾಂಶ, ಯಾರಿಂದ ಪಡಿಬೇಕು ಸರ್ ಅಂತ ಕೇಳಿದ್ರೆ ನಾನು ಏನು ಹೇಳಲಿ? ಅಲ್ಲಿ ಫ್ಯಾಕ್ಟ್ಸ್ ಬೇರೆ ಇರ್ಬೋದು. ಹೆಂಡತಿಗೆ ಸರಿಯಾದ ವರಮಾನ ಇದ್ದು ಗಂಡನಿಂದ ಹೆಂಗೆ ಕೇಳ್ಬೋದು? ಅಥವಾ ಅವರಿಬ್ಬರ ಮಧ್ಯೆ ಡೈವೋರ್ಸ್ ಆಗಿದ್ದರೆ, ಡೈವೋರ್ಸಲ್ಲಿ ಸೆಟ್ಲ್ಮೆಂಟ್ ಆಗಿದ್ದರೆ ಮತ್ತೆ ಜೀವನಾಂಶ ಹೆಂಗೆ ಕೇಳೋಕ್ಕೆ ಸಾಧ್ಯ? ಅಥವಾ ಬೇರೆ ಅನೈತಿಕ ಸಂಬಂಧ ಹೊಂದಿದ್ದರೆ ಅವಳು ಹೆಂಗೆ ಇದು ಜೀವನಾಂಶ ಕೇಳೋಕ್ಕೆ ಸಾಧ್ಯ? ಆದ್ದರಿಂದ ನೀವು ಯಾವ ತೀರ್ಪನ್ನು ಉಲ್ಲೇಖಿಸಿ ಅವರು ವರದಿ ಮಾಡಿದ್ದಾರೆ ಪೇಪರ್ನವರು, ಅದರ ವಿವರಗಳನ್ನು ತಿಳಿದುಕೊಳ್ಳದೆ ಮಾತಾಡೋದು ತಪ್ಪಾಗತ್ತೆ. ಬರೇ ಪತ್ರಿಕೆಯಲ್ಲಿ ಬಂದಂಥ ಹೆಡ್ಡಿಂಗು ಅಥವಾ ಯಾವುದೋ ಒಂದು ವೆಬ್ಸೈಟಲ್ಲಿ ಬಂದಂಥ ಸುದ್ದಿನ ನಂಬ್ಕೊಳ್ಳೋದು ಭಾಳ ತಪ್ಪಾಗತ್ತೆ, ಆಯಿತಾ? ಅದೇ ರೀತಿ ಸೀನಿಯರ್ ಸಿಟಿಸನ್ ಆ್ಯಕ್ಟ್ ಬಗ್ಗೆ ಹೇಳಿದೆ ನಿಮಗೆ, ದಾನಪತ್ರದಲ್ಲಿ ಕೊಟ್ಟಂಥ ಆಸ್ತಿಯನ್ನು ಪಡೆಯುವ ಹಾಗಿಲ್ಲ ಅಂತ ಬಂದುಬಿಟ್ರೆ ಅದೆಲ್ಲರೂ ಆ ಒಂದು ಸಂದರ್ಭದಲ್ಲಿ ಏನಾಗಿದೆ ನೇರವಾಗಿ ನಾ ಹೇಳ್ಬೋದು. ಏನಂದರೆ ಅಲ್ಲಿ ಅವರು ಕಂಡೀಷನ್ ಹಾಕದೆ, ಷರತ್ತು ಹಾಕದೆ ಕೊಟ್ಟಿರ್ತಾರೆ. ಆದ್ದರಿಂದ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಏನಿದೆ, ಷರತ್ತಿಲ್ಲದೆ ಕೊಟ್ಟಂಥ ದಾನಪತ್ರದ ಆಸ್ತಿಯನ್ನು ಹಿರಿಯ ನಾಗರಿಕರು ವಾಪಸ್ ಪಡೆಯೋ ಹಾಗಿಲ್ಲ ಅಂತ, ಆಯಿತಾ? ಈ ರೀತಿ ಕಾನೂನಿಗೂ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಸುದ್ದಿಗಳಿಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಆದ್ದರಿಂದ ನೀವು ಕಾನೂನನ್ನು ಓದಿ ತಿಳ್ಕೋಬೇಕು, ಆ ತೀರ್ಪನ್ನು ಓದಿ ತಿಳ್ಕೋಬೇಕು, ಅಥವಾ ನಿಮಗೆ ಗೊತ್ತಿರತಕ್ಕಂಥ ವಕೀಲರ ಹತ್ರ ಚರ್ಚೆ ಮಾಡಿ ವಿಷಯದ ಸತ್ಯಾಸತ್ಯತೆಯನ್ನು ಅರಿಬೇಕು. ಅದು ಬಿಟ್ಟು ನೀವು ಯಾವುದೋ ಒಂದು ಪೇಪರ್ ಬಂದು, ಮೊನ್ನೆ ಯಾರೋ ಒಬ್ಬರು ನನಗೆ ಈ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ನನ್ನ ಹತ್ರಕ್ಕೆ ಆರ್ಗ್ಯುಮೆಂಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ನಾನು ಹೇಳಿದೆ, ನನ್ನ ದಡ್ಡ ಬಿಡಪ್ಪ, ನನಗೆ ಗೊತ್ತಿಲ್ಲ, ನೀನೇನು ಪೇಪರಲ್ಲಿ ಓದಿ ಅದೇ ಕರೆಕ್ಟ್ ಅಂತ ಹೇಳಿಸ್ಬಿಟ್ರೆ. ಇನ್ನೇನು ಹೇಳಿ ನಾನು ವಾದ ಮಾಡೋಕ್ಕಾಗಲ್ಲ ಕೆಲವ್ರ ಹತ್ರ. ಅವ್ರು ತೀರ್ಮಾನ ಮಾಡಿಬಿಟ್ಟಿರ್ತಾರೆ, ಯಾಕಂದ್ರೆ ಪತ್ರಿಕೆಯಲ್ಲಿ ಓದ್ಕೊಂಡ್ಬಿಟ್ಟಿರ್ತಾರಲ್ಲ ಅವರು, ಬರುತ್ತೆ ಅಂತ ಯಾವುದೋ ಹೈಕೋರ್ಟ್ದು, ಗೊತ್ತಾಯ್ತು. ಆದ್ದರಿಂದ ಈ ಥರ ನೀವು ಯಾವುದೋ ಪೇಪರಲ್ಲಿ, ಯಾವುದೋ ವೆಬ್ಸೈಟಲ್ಲಿ, ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ಬಂದಂಥ ಸುದ್ದಿಗಳನ್ನು ಓದ್ಕೊಂಡು ಕಾನೂನು ತಿಳ್ಕೊಳ್ಳೋಕೆ ದಯಮಾಡಿ ಹೋಗಬೇಡಿ. ಅದರಲ್ಲಿರ್ತಕ್ಕಂಥದ್ದು ಕೆಲವು ಸಲ ಏನಾಗುತ್ತೆ, ಕಾನೂನು ಇರ್ತಕ್ಕಂಥದ್ದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇಕಾದಷ್ಟು ತೀರ್ಪುಗಳು ಬಂದಿರುತ್ತೆ, ಅದರಲ್ಲಿ ಇದೊಂದು, ಇದೇನು ಹೊಸದೇನೂ ಅಲ್ಲ, ಗೊತ್ತಾಯ್ತಾ? ಆದ್ದರಿಂದ ನನ್ನ ಇವತ್ತಿನ ಈ ಮಾತಿನ ಮನವಿ, ಅರಿಕೆ, ಪ್ರಾರ್ಥನೆ ಏನಂದರೆ, ದಯಮಾಡಿ ನಿಮಗೆ ಕಾನೂನಿನ ವಿಷಯ ಗೊತ್ತಾಗಬೇಕು. ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾನೂನು ಏನು ಹೇಳುತ್ತೆ, ತೀರ್ಪುಗಳೇನಿದೆ ಅಂತ ಹೇಳೋದಕ್ಕೆ ಯಾವ ಪತ್ರಿಕಾ ವರದಿಯನ್ನು ನಂಬ್ಕೋಬೇಡಿ, ವೆಬ್ಸೈಟ್ ವರದಿಯನ್ನು ನಂಬ್ಕೋಬೇಡಿ. ದಯಮಾಡಿ ನಿಮ್ಮ ಲಾಯರ್ನ ಕನ್ಸಲ್ಟ್ ಮಾಡಿ, ಅಥವಾ ಯಾವ ತೀರ್ಪಿನ ಬಗ್ಗೆ ಅವ್ರು ಹೇಳಿದಾರೋ ಆ ತೀರ್ಪನ್ನು ನೋಡಿಕೊಂಡು ಆ ತೀರ್ಪಲ್ಲಿ ಏನು ಹೇಳಿದ್ದಾರೆ, ಯಾವ ಕಾರಣಕ್ಕೆ ಆ ಥರ ಒಂದು ತೀರ್ಮಾನಕ್ಕೆ ಆ ಕೋರ್ಟು ಆ ತೀರ್ಪಿನಲ್ಲಿ ಬಂದಿದೆ ಅನ್ನೋ ಕಾರಣಕ್ಕೆ ಬಂದಿದ್ದಾರೆ ಅನ್ನೋ ಒಂದು ತಿಳ್ಕೊಳ್ಳಿ. ಇಲ್ಲದೆ ಹೋದರೆ ತಪ್ಪಾಗಿಬಿಡುತ್ತೆ. ಆ ಥರ ಪತ್ರಿಕಾ ವರದಿಗಳನ್ನು, ವೆಬ್ಸೈಟ್ ನೋಡಿ ದಯವಿಟ್ಟು ಕಾನೂನಿನ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನು ಹೊಂದಬೇಡಿ. ತಪ್ಪು ಅಭಿಪ್ರಾಯ ಹೊಂದ್ಬಿಟ್ಟು ನಿಮ್ಗೆ ಮತ್ತೆ ಸುಮ್ಮನೆ ಇರಲ್ಲ. ಆ ಥರ ಓದ್ದೋರು ಅಲ್ಲೆಲ್ಲ ಕೂತಿರ್ತಾರೆ, ಏ ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಕ್ಕಳಿಗಿಲ್ಲ ಅಂತ ಕಣ ಕಕ್ಕು ಅಂದ್ಬಿಡೋದು, ಅದು ಊರಿಗೆ ಹರಡ್ಬಿಡುತ್ತೆ.
ಆಯ್ತಾಯ್ತಾ? ಆದ್ದರಿಂದ ನಿಮಗೆ ಜವಾಬ್ದಾರಿ ಇರುತ್ತೆ. ಒಂದನ್ನು ಓದಿದರೆ ವಿವರವಾಗಿ ಕೂಲಂಕುಷವಾಗಿ ಓದ್ಕೊಳ್ಳಿ, ಅದನ್ನು ಬೇರೆಯವ್ರಿಗೂ ತಲುಪಿಸಿ. ಆದರೆ ನೀವು ಓದಿರ್ತಕ್ಕಂಥದ್ದು ಬರೀ ಪತ್ರಿಕೆಯಲ್ಲಿ ಬಂದಂಥ ಹೆಡ್ಡಿಂಗ್ ನೋಡ್ಕೊಂಡು ಹೋಗೋದಾದರೆ ಅದು ತಪ್ಪು, ಅದು ಅರ್ಧಂಬರ್ಧ. ಪೂರ್ತಿಯ ತೀರ್ಪು ನೋಡಬೇಕು, ಇಲ್ಲ ಲಾಯರ್ನ ಕೇಳಬೇಕು, ಅಥವಾ ಯಾವುದೇ ಒಂದು ಕಾನೂನಿಗೆ ಸಂಬಂಧಪಟ್ಟಂಥ ವೆಬ್ಸೈಟಿಗೆ ಹೋಗಿ ನೋಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.